Karnataka ರಾಜ್ಯ ಸರ್ಕಾರ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ವರೆಗೆ ಏಕಕಾಲದಲ್ಲಿ ನಡೆಯಲಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕಾರ್ಯಕ್ರಮದ ಪ್ರಯುಕ್ತ ನಿಯೋಜಿತ ಅಧಿಕಾರಿ ಸಿಬ್ಬಂದಿಗಳು ಮನೆ ಮನೆಗೆ ಬಂದು ಜಾತಿಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಸುವ ಉದ್ದೇಶದಿಂದ ಭೇಟಿ ನೀಡಿದಾಗ ಜಿಲ್ಲೆಯ ಈಡಿಗ ದೀವರ ಸಮುದಾಯ ಕಾಲಂನಲ್ಲಿ 9ರಲ್ಲಿ ಪ್ರತಿಯೊಬ್ಬರು ಕಡ್ಡಾಯವಾಗಿ ದೀವರು ಎಂದು ನಮೂದಿಸತಕ್ಕದ್ದು ಎಂದು ಶಿವಮೊಗ್ಗ ಜಿಲ್ಲಾ ಆರ್ಯ ಈಡಿಗರ ಸಂಘದಿಂದ ತೀರ್ಮಾನಿಸಲಾಗಿದೆ ಎಂದು ಸಾಗರ ಆರ್ಯ ಈಡಿಗ ಸಂಘದ ಅಧ್ಯಕ್ಷ ಮರಸಾ ಮಂಜಪ್ಪ ಅವರು ತಿಳಿಸಿದರು.
ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ ಇಷ್ಟೇ, ನಮ್ಮ ಕರ್ನಾಟಕದ ಕರ್ನಾಟಕ ಸರ್ಕಾರ ಇವತ್ತು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಯಾವ ವರ್ಗ ಹಿಂದುಳಿದಿದೆ, ಮುಂದುವರೆದಿದೆ ಅಂತ ಹೇಳ್ತಾ ತಿಳಿಸ್ಲಿಕ್ಕಾಗಿ ಒಂದು ಸೆನ್ಸಸ್ ಅನ್ನ ಈಗಾಗಲೇ ಪ್ರಾರಂಭಿಸಿದೆ. ಮೊನ್ನೆ ಸೋಮವಾರದಿಂದ ಪ್ರಾರಂಭ ಆಗಿದೆ. ಅದಕ್ಕಾಗಿ ನಮ್ಮ ಸಮಾಜ
ಸಾಗರದ ಪತ್ರಿಕಾ ಭವನದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಡಿಗ ಸಮುದಾಯವು ಶಿವಮೊಗ್ಗ ಜಿಲ್ಲೆಯಲ್ಲಿ ಯಾವುದೇ ಗೊಂದಲಕ್ಕೆ ಒಳಗಾಗದೆ ಪ್ರತಿಯೊಬ್ಬರು 9ನೇ ಕಾಲಂನಲ್ಲಿ ದೀವರು ಎಂದೇ ಬರೆಸಬೇಕು. ಉಳಿದಂತೆ ವಿವಿಧ 26 ಉಪ ಪಂಗಡಗಳು, ಜಾತಿಗಳು ಕಾಲಂ ನಂಬರ್ 10ರಲ್ಲಿ ಬರೆಸಬಹುದು ಎಂದು ಕರೆ ನೀಡಿದರು. ನಮ್ಮ ಈಡಿಗ ಜನಾಂಗದ ಅಡಿಯಲ್ಲಿ ಬರುವ 26 ಉಪ ಪಂಗಡಗಳು ಕೂಡ ಚಾಲ್ತಿಯಲ್ಲಿ ಇರುವ ಅವರವರ ಜಾತಿಗಳ ಹೆಸರನ್ನ 10ನೇ ಕಾಲಂನಲ್ಲಿ ಮಾತ್ರ ನಮೂದಿಸಬೇಕು. ಬದಲಾಗಿ 9ನೇ ಕಾಲಂನಲ್ಲಿ ಯಾವುದೇ ಕಾರಣಕ್ಕೂ ಇತರೆ ಜಾತಿಗಳ ಹೆಸರನ್ನ ಬರೆಸದೆ ಕೇವಲ ದೀವರು ಎಂದಷ್ಟೇ ನಮೂದಿಸಬೇಕು ಎಂದು ಒತ್ತಿ ಹೇಳಿದರು.
ನಾವು ಸದೃಢರಾಗಿರಬೇಕು, ಒಗ್ಗಟ್ಟಾಗಿರಬೇಕು ಅನ್ನೋ ದೃಷ್ಟಿಯಿಂದ ಈಡಿಗ ಅಂತ ಸಮುದಾಯವನ್ನು ನಾವು ನಮೂದಿಸಬೇಕು ಅಂತ ರಾಜ್ಯ ಮಟ್ಟದಲ್ಲಿ ತೀರ್ಮಾನ ಆಗಿ ಅದನ್ನು ಕಾರ್ಯಗತ ಮಾಡಿದ್ದಾರೆ. ಆದರೆ ನಾವೀಗ ಯಾವುದೇ ಸರ್ಟಿಫಿಕೇಟ್, ನೀವು ಎಜುಕೇಷನಿಗಾಗಲಿ, ನೀವು ಅಪಾಯಿಂಟ್ಮೆಂಟಿಗಾಗಲಿ, ನೀವು ಯಾವುದಕ್ಕೆ ಸರ್ಟಿಫಿಕೇಟ್ ತಗೋಬೇಕಾದ್ರೆ ವ್ಯಾಲಿಡಿಟಿ ಸರ್ಟಿಫಿಕೇಟ್ ಕೊಡುವಂಥ ಅಥಾರಿಟಿ ಡೆಪ್ಟಿ ಕಮಿಷನರು. ಆ ಡೆಪ್ಟಿ ಕಮಿಷನರಲ್ಲಿ ಈ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಕೊಡುವಂಥ ಅಧಿಕಾರ ಇರೋದು ಹಿಂದುಳಿದ ವರ್ಗಗಳ ಕಲ್ಯಾಣ ಜಿಲ್ಲಾಧಿಕಾರಿ.
ರಾಜ್ಯ ಸರ್ಕಾರದ ಮಹತ್ವದ ಈ ಸಮೀಕ್ಷೆಯ ಉದ್ದೇಶದಿಂದ ಶಿವಮೊಗ್ಗ ಜಿಲ್ಲೆಯ ಆರ್ಯ ಈಡಿಗ ಸಂಘದ ವತಿಯಿಂದ ಈಡಿಗರ ಭವನ ಶಿವಮೊಗ್ಗದಲ್ಲಿ ಜಿಲ್ಲಾ ಸಂಘದ ಅಧ್ಯಕ್ಷರಾದ ಶ್ರೀಧರ್ ಆರ್ ಹುಲ್ತಿಕೊಪ್ಪ ಇವರ ಅಧ್ಯಕ್ಷತೆಯಲ್ಲಿ ಸೆಪ್ಟೆಂಬರ್ 4ರಂದು ಗುರುವಾರ ದೀವರ ಸಮಾಜದ ಮುಖಂಡರ ಜಿಲ್ಲಾ ಮಟ್ಟದ ಸಮಾಲೋಚನಾ ಸಭೆಯಲ್ಲಿ ಸಿಗಂದೂರು ಶ್ರೀ ಧರ್ಮದರ್ಶಿಗಳಾದ ಡಾಕ್ಟರ್ ರಾಮಪ್ಪನವರ ನೇತೃತ್ವದಲ್ಲಿ ಮಾಜಿ ಶಾಸಕರಾದ ಡಾಕ್ಟರ್ ನಾರಾಯಣಪ್ಪ, ಜಿಲ್ಲಾ ಆರ್ಯ ಈಡಿಗ ಸಂಘದ ಪದಾಧಿಕಾರಿಗಳು, ತಾಲೂಕು ಆರ್ಯ ಈಡಿಗ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು ಹಾಗೂ ಸಮಾಜದ ವಿವಿಧ ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಮುಖಂಡರುಗಳ ಅಭಿಪ್ರಾಯವನ್ನ ಕ್ರೋಢೀಕರಿಸಿ ಶಿವಮೊಗ್ಗ ಜಿಲ್ಲೆಯ ಈಡಿಗರು ಜಾತಿ ಕಾಲಂನಲ್ಲಿ ದೇವರು ಎಂದೇ ಸಾಂಪ್ರದಾಯಿಕ ಹೆಸರನ್ನ ನಮೂದಿಸಬೇಕು ಎಂದು ತೀರ್ಮಾನಿಸಲಾಗಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಾಗರ ತಾಲೂಕು ಆರ್ಯ ಈಡಿಗ ಸಂಘದ ಪ್ರಧಾನ ಕಾರ್ಯದರ್ಶಿ ಪರಮೇಶ್ವರ ಟಿ ಮತ್ತು ಪ್ರಮುಖರುಗಳಾದ ತುಕಾರಾಂ ಶಿರುವಾಳ, ಮಹಾಬಲೇಶ್ವರ, ಸಮಾಜ ಕಲ್ಯಾಣ ಇಲಾಖೆಯ ಸಾಗರ ತಾಲೂಕು ಅಧಿಕಾರಿ ನಿವೃತ್ತ ಹಾಲಪ್ಪನವರು, ಭೀಮನೇರಿ ಆನಂದ, ಶಿವಪ್ಪ, ಷಣ್ಮುಖಪ್ಪ, ಟಿಬಿ ಸೋಮಶೇಖರ್ ಮೊದಲಾದವರು ಉಪಸ್ಥಿತರಿದ್ದರು. Ravi, 9 live news, Sagara.